ಇವತ್ತ ಈ ಹಮ್ಮಿಕೊಂಡ ಕಾರಣ ಏನಂತಂದ್ರೆ, ಪ್ಯಾಕೇಜ್ ಟೆಂಡರ್ಗಳು ರದ್ದು ಮಾಡಬೇಕು ಮೊದಲ. ಪೇಮೆಂಟ್ ವಿಷಯದಾಗ ಈಗ ನಮ್ಮ ಸೆಕ್ರೆಟರಿ ಅವರು ಹೇಳಿದ್ರು, ಪೇಮೆಂಟ್ ವಿಷಯದಾಗ ಮಾನ್ಯ ಮುಖ್ಯಮಂತ್ರಿಗಳು, ಲೋಕೋಪಯೋಗಿ ಸಚಿವರು ಹಾಗೂ DK Shivakumar ಸಾಹೇಬರು ಹೇಳಿದ್ದಾರೆ. ಅದಕ್ಕೆ ನಮ್ಗೆ ಸ್ವಲ್ಪ ಸ್ವಲ್ಪ ಕೊಡ್ಲಿಕ್ಕೆ ತೃಪ್ತಿ ಅದ. ಈ ಪ್ಯಾಕೇಜ್ ಟೆಂಡರ್ಗಳು ನಾವು ಇವು ಮಾಡಬೇಡ್ರಿ ಅಂತ ಹೇಳಿ ಮಿನಿಸ್ಟರ್ಗಳಿಗೆ ಸಾಕಷ್ಟು ಪತ್ರ ಕೊಟ್ಟೆವು. ಆದ್ರೆ ಅದಕ್ಕೆ ಅವರು ಏನು ತಿಳ್ಕೊಲಿಲ್ಲ. ಕಡೆ ಕೋರ್ಟಿಗೆ ಹೋದೆವು. ಕೋರ್ಟಿಗೆ ಹೋದ್ರು ಕೋರ್ಟ್ನಾಗ ಏನಾರ ಮಾಡ್ರಿ, ಅವರು ಕ್ಯಾಬಿನೆಟ್ಗೆ ಡಿಸಿಷನ್ ಮಾಡಿಬಿಟ್ರ, ಇವು ಪ್ಯಾಕೇಜ್ ಟೆಂಡರ್ ಮಾಡ್ಬೇಕಂತೇಳಿ. ಪ್ಯಾಕೇಜ್ ಟೆಂಡರ್ ಮಾಡಿದಾಗ ಕೋರ್ಟ್ನಾಗ ನಾವು ನಿಂದಿರಲಿಲ್ಲ. ಈಗ ಅದಕ್ಕಾಗಿ ನಾವಿಂದ ಪ್ಯಾಕೇಜ್ ಯಾವಾಗ ಕೋರ್ಟಿಗೆ ಹೋಗಿ ನೀವು ಕಾನೂನು ಮಾಡ್ರಿಲ್ಲ, ನಾವೀಗ ಜನರು ಕೋರ್ಟ್ ಮೇನ ಈ ಜನರ ನೀವು ತರಬೇಕು ಈಗ ಅಂತೇಳಿ ನಾವೀಗ ಪ್ರತಿ ಜಿಲ್ಲೆಯಲ್ಲಿ ಸ್ಟ್ರೈಕ್ ಹಮ್ಮಿಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಇದು ಬಹಳ ಅನ್ಯಾಯ ಆಗ್ತಾ ಇದೆ ಇವತ್ತು.
ಸರ್ಕಾರದ ವಿರುದ್ಧ ಯಾವ ರೀತಿ ಹೋರಾಟ ಇರುತ್ತೆ ನಿಮ್ದು?
ಇದೇ ರೀತಿ ನಾವು ಪ್ಯಾಕೇಜ್ ಟೆಂಡರ್ ಕಡಿಮೆ ಮಾಡಲಾರ ಅನ್ನತನ ನಮ್ದು ಹೋರಾಟ ಕಂಟಿನ್ಯೂ. ಇದು ಪ್ರಥಮ ಬೆಳಗಾವಿಲಿಂದ, ಬೆಳಗಾವ್ ಅಂದ್ರೆ ಮೇನ್ ಹೆಡ್ ಇದು, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು 31 ಜಿಲ್ಲೆಗಳವರೆಗೂ ಇದು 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 ಪ್ರಕಾರ ನಾವು ಹಮ್ಮಿಕೊಳ್ತೇವೆ. ನಮ್ಮ ಜಗನ್ನಾಥ್ ಶೇಖ್ಜಿ ಕರ್ನಾಟಕ ಸ್ಟೇಟದ ಗೌರವ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು.
ಸರ್, ಈಗ ಕಳೆದ ಸರಿ ನಾವು ಪ್ರತಿಭಟನೆ ಮಾಡಿದ್ವಿ. ಅದಕ್ಕೆ ನಮ್ಗೆ ಸರ್ಕಾರದಿಂದ ಸಮರ್ಥನೀಯವಾದ ಉತ್ತರ ಸಿಕ್ಕಿಲ್ಲ, ಮತ್ತೆ ನಿರ್ದಿಷ್ಟವಾಗಿ ಎಲ್ಲಾ ಗುತ್ತಿಗೆದಾರರಿಗೂ ಪರಿಹಾರ ಸಿಕ್ಕಿಲ್ಲ. ಅದ್ರ ಸಲುವಾಗಿ ನಾವು ಎಲ್ಲರೂ ಇವತ್ತು ಕಾಂಟ್ರಾಕ್ಟರ್ ಮತ್ತೊಂದ್ಸರಿ ಒಗ್ಗಟ್ಟಾಗಿ ನಮ್ಮ ಬಾಕಿ ಬಿಲ್ಗಳು ಬೇರೆ ಬೇರೆ ಇಲಾಖೆ ಒಳಗೆ ಸಾಕಷ್ಟು ಪೇಮೆಂಟ್ ಬಾಕಿ ಐತಿ. ಕೆಲವು ಜನ ಇಲಾಖೆ ಸಚಿವರು ನಮ್ಮನ್ನ ಮೀಟಿಂಗ್ ಕರೆದು ನಮ್ಗೆ ಎಲ್ಲಾ ಪರಿಹಾರ ಕೊಟ್ಟಿದ್ದಾರೆ. ಅಲ್ಪ ಸ್ವಲ್ಪ ಆದ್ರೂ ನಮ್ಗೆ ರಿಲೀಫ್ ಸಿಕ್ಕೈತಿ. ಇನ್ನು ಕೆಲವು ಇಲಾಖೆ ಮಂತ್ರಿಗಳು ಮೀಟಿಂಗ್ ಸಹಿತ ಕರೆದಿಲ್ಲ, ಮತ್ತೆ ಪೇಮೆಂಟ್ ಬಿಡುಗಡೆ ಮಾಡ್ತಾ ಇಲ್ಲ. ಮತ್ತೆ ಬಿಡುಗಡೆ ಮಾಡಿದ ಪೇಮೆಂಟ್ ಎಲ್ಲ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗೆ ಪೇಮೆಂಟ್ ಕೊಡಕತ್ತಾರ. ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಎಲ್ಲ ರಸ್ತೆಗೆ ಬರುವಂಗ ಆಗೈತಿ, ಹಾದಿಗೆ ಬಂದಿದ್ದೇವೆ ನಾವು. ಅದ್ರ ಸಲುವಾಗಿ ಮತ್ತೆ ಸ್ಟ್ರೈಕ್ ಮಾಡಕತ್ತೀವಿ. ಸರ್, ಪೇಮೆಂಟ್ ನಮ್ದು ಬೆಳಗಾವಿ ಜಿಲ್ಲೆಯಿಂದ ಮತ್ತೆ ಕರ್ನಾಟಕ ರಾಜ್ಯದ ಟೋಟಲ್ 32,000 ಕೋಟಿ ಪೇಮೆಂಟ್ ಬಾಕಿ.
ಬೆಳಗಾವಿ ಜಿಲ್ಲೆಯಿಂದ ಎಷ್ಟು?
ಬೆಳಗಾವಿ ಜಿಲ್ಲೆಯಿಂದ 4,700 ಕೋಟಿ ಲಾಸ್ಟ್ ಟೈಮ್ ನಿಮ್ಗೆ ಕೊಟ್ಟಿದ್ವಿ. ಅದ್ರಾಗ ನಮ್ಗೆ ಇನ್ನೂ ತನಕ ರಿಲೀಸ್ ಆಗಿಲ್ಲ. ಮತ್ ಇವತ್ತಿನ ಸ್ಟ್ರೈಕ್ ಮಾಡ್ತಕ್ಕಂತ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲರಿಗೂ ಸ್ಪಷ್ಟವಾಗಿ ಹೇಳ್ತೀನಿ, ಮಹಾನಗರ ಪಾಲಿಕೆ ಆಗ್ಲಿ, ಸಣ್ಣ ನೀರಾವರಿ ಇಲಾಖೆ ಆಗ್ಲಿ, ಅಥವಾ ಕಾರ್ಮಿಕರ ಮಕ್ಕಳ ಶಿಕ್ಷಣ ಸಲುವಾಗಿ ಸ್ಕೂಲ್ಗಳು ಕಟ್ಟಕತ್ತಾರಲ್ಲ, ಇವೆಲ್ಲ ಸಣ್ಣ ಪುಟ್ಟ ಅಂದಾಜು ಪತ್ರಿಕೆಗಳನ್ನ ಕ್ಲಬ್ ಮಾಡಿ ಒಂದೇ ಒಂದ್ ಪ್ಯಾಕೇಜ್ ಮಾಡಿದ್ರೆ ಒಬ್ಬನಿಗೆ ಟೆಂಡರ್ ಕೊಟ್ಬಿಡೋದು. ಅದು 100 ಕೋಟಿ ಆಗ್ಲಿ, 50 ಕೋಟಿ ಆಗ್ಲಿ, ಒಬ್ಬನಿಗೆ ಪ್ಯಾಕೇಜ್ ಟೆಂಡರ್ ಅಂತ ಹೇಳಿ ಮಾಡಿ ನಮಗೆಲ್ಲಾ ಸಣ್ಣ ಕಾಂಟ್ರಾಕ್ಟರ್ ಅನ್ಯಾಯ ಮಾಡ್ತಾ ಇದಾರೆ. ಯಾಕೆ ಅನ್ಯಾಯ ಮಾಡ್ತಾ ಇದಾರೆ ಅಂದ್ರೆ ಅದ್ರ ಹಿಂದಿನ ಗುಟ್ಟು ಏನೈತೆ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಗೊತ್ತೈತೆ. ಅದು ಎಲ್ಲೇ ಬೆಂಗಳೂರಾಗ ಕುತ್ಕೊಂಡು ಟೆಂಡರ್ ಫೈನಲ್ ಮಾಡ್ತಾರ. ಯಾವ ಒಬ್ಬ ನಮ್ಮಲ್ಲಿ ಅಂತೂ ಯಾರು ಅರ್ಹತೆ ಇಲ್ಲ. ಅಷ್ಟು 80 ಕೋಟಿ 100 ಕೋಟಿ ಟರ್ನ್ ಓವರ್ ಬೇಡ್ತಾರ. ಅಷ್ಟು ಎಲಿಜಿಬಿಲಿಟಿ ನಮ್ಮಲ್ಲಿ ಯಾರಿಗೂ ಇಲ್ಲ.
ಏನ್ ಸಣ್ಣ ಸಣ್ಣ ಗುತ್ತಿಗೆದಾರರು
ಏನಿದೆ ಸರ್ಕಾರದೊಳಗ ಆದೇಶ ಏನಿದೆ ಅಂತಂದ್ರ ರೀ, 1 ಕೋಟಿವರೆಗೆ ಮಾತ್ರ ಪ್ಯಾಕೇಜ್ ಮಾಡ್ಬೇಕು ಅಂತ ಸರ್ಕಾರದ ಆದೇಶ ಆಲ್ರೆಡಿ ಐತಿ. ನನ್ನ ಹತ್ರ ಪ್ರತಿ ಸಹಿತ ಐತಿ, ನಿಮ್ಗೆಲ್ಲ ಕೊಡ್ತೇನೆ ನಾನು. ಸರ್ಕಾರದ ಆದೇಶ ಏನಿದೆ ಅಂತಂದ್ರ 1 ಕೋಟಿವರೆಗೆ ಎಲ್ಲಾ ಕಾಮಗಾರಿಗಳನ್ನ ಪ್ಯಾಕೇಜ್ 1 ಕೋಟಿ ಸೀಮಿತ ಆಗ್ಬೇಕಷ್ಟೇ, 1 ಕೋಟಿ ಮೇಲ್ಪಟ್ಟು ಪ್ಯಾಕೇಜ್ ಮಾಡಬಾರ್ದು ಅಂತ ಐತಿ. ಈಗ ಏನ್ ಮಾಡ್ತಾ ಇದ್ರೆ, ಇನ್ನೊಂದು ಆದೇಶ ಏನಾಗೈತಿ ಮೊನ್ನೆ 2024ರ ಸರ್ಕಾರದ್ದು, SC ST ಕಾಂಟ್ರಾಕ್ಟರ್ಸ್ಗೆ ಮತ್ತು ಹಿಂದುಳಿದ ವರ್ಗ ಅ ಮತ್ತು 2A ದವರಿಗೆ 1 ಕೋಟಿವರೆಗೆ ಟೆಂಡರ್ ಹಾಕ್ಲಿಕ್ಕೆ ಅವರು ಎಲ್ಲಾ ಅರ್ಹತೆಗಳಿಂದ ವಿನಾಯಿತಿ ಕೊಟ್ಟಿದ್ದಾರೆ. ಈಗ ಏನ್ ಮಾಡಕತ್ತಾರೆ, ಎಲ್ಲಾ ಟೆಂಡರ್ಗಳನ್ನ 1 ಕೋಟಿ ಮೇಲ್ಪಟ್ಟ ಕಾಮಗಾರಿ ಕರೆಯೋದ್ರಿಂದ ಈ SC ST ಜನಾಂಗದವರಾಗ್ಲಿ, 1 ಮತ್ತು 2A ಜನಾಂಗದ ಕಾಂಟ್ರಾಕ್ಟರ್ ಆಗ್ಲಿ, ಎಲ್ಲರೂ ಟೆಂಡರ್ದಾಗ ಭಾಗವಹಿಸೋದ್ರಿಂದ ಹಿಂದೆ ಹೋಗ್ಬಿಡ್ತಾರ ಅವ್ರು. ಏನಾಗ್ತದೆ, ಒಂದು ಕೈಲೇ ನೀವು SC ಕಾಂಟ್ರಾಕ್ಟರ್ನ ಮೇಲೆ ಎತ್ತೀನಿ ಮತ್ತು ಹಿಂದುಳಿದ ವರ್ಗದವ್ರ ಮೇಲೆ ಎತ್ತೀನಿ ಅಂತ ಆದೇಶ ಮಾಡೋದು, ಮತ್ತೆ ಎಲ್ಲಾ ಟೆಂಡರ್ಗಳನ್ನ ಪ್ಯಾಕೇಜ್ ಮಾಡೋದ್ರಿಂದ ಈ ಕೈಲೇ ಚೂಟುದು ನೀವು, ಈ ಕೈಲೇ ರಮಿಸೋದು ನೀವು ಅಂತ ಸರ್ಕಾರದ ಧೋರಣೆ ಕಂಡು ಬರಾಕತೈತಿ. ಆ 1 ಕೋಟಿ ಒಳಗೆ ಟೆಂಡರ್ ಇತ್ತು ಅಂತಂದ್ರ ಉಲ್ಲಂಘ ಆದೇಶ ಮಾಡಿದ್ದಾರು ಸರ್ಕಾರ.
ತಾವೇ ಮಾಡಿರುವಂತ ನಿಯಮ.
ನಿಮ್ಗೆ ಎಲ್ಲರಿಗೂ ಬೇಕಾದ್ರೆ ನಾ ಪ್ರತಿ ಒದಗಿಸ್ತೀನಿ. ಸರ್ಕಾರನ ಆದೇಶ ಮಾಡೈತಿ, ಕಾಮಗಾರಿಗಳ ಟೆಂಡರ್ ಪ್ಯಾಕೇಜ್ಗಳು 1 ಕೋಟಿ ಮೀರಬಾರ್ದು ಅಂತೇಳಿ. ಮತ್ತೆ 1 ಕೋಟಿ ಮೇಲ್ಪಟ್ಟು ಕಾಮಗಾರಿ ಕರೆಯೋದು, 1 ಕೋಟಿ ಒಳಗಡೆ ಇದ್ರೆ ಮಾತ್ರ SC ST contractor eligible ಆಗ್ತಾರ. ಈಗ ಅವ್ರನ್ನೂ ಸಹ ಗುತ್ತಿಗೆಯಿಂದ ಹೊರಗಿಡೋ ಸಲುವಾಗಿ ಇದು ಹುನ್ನಾರ ಮಾಡಕತ್ತಾರ. ಇದ್ರ ಹಿಂದ ದುರುದ್ದೇಶ ಐತಿ, ಇದ್ರ ಹಿಂದ ದುರುದ್ದೇಶ ಐತಿ ಅನ್ನೋ ಸಲುವಾಗಿ ನಾವು ಇವತ್ತು ಪ್ಯಾಕೇಜ್ ಟೆಂಡರ್ಗಳನ್ನ ರದ್ದುಪಡಿಸಲೇಬೇಕು ಅಂತೇಳಿ ಬೃಹತ್ ಪ್ರತಿಭಟನೆ ಮಾಡಕತ್ತಿದ್ದೀವಿ. ಚಂದ್ರಶೇಖರ್ ಜೋನಿ ಅಂತೇಳಿ ನಾನು ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿ ಜಿಲ್ಲೆ.
ಬೆಳಗಾವಿ ಜಿಲ್ಲಾ ಗುತ್ತಿಗೆದಾರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘಕ್ಕೆ.